ಅಭ್ಯರ್ಥಿ ರಾಜ್ ಕಳೆ ರೀ, ನಮ್ಮ ಅಭ್ಯರ್ಥಿ ರಾಜ್ ಕಳೆ ಅಭ್ಯರ್ಥಿ ಸುಧಾಕರನ್ ಅವರೇ, ನಮ್ಮ ಎಂ ಎಲ್ ಸಿ ಅವರು ಹಿರಿಯರಾದಂತ ನಮ್ಮ ಈಗ ಈ ಕೃಷ್ಣಣ್ಣನವರೇ, ನಮ್ಮ ಆತ್ಮೀಯರು. ಹಿಂದಿನ ಬಾರಿ ನಾವಿಬ್ರು ಹತ್ತು ವರ್ಷ ಅವರಿದ್ರು, ನಾನು ಐದು ವರ್ಷ ಇದ್ದೆ. ಎಲೆಕ್ಷನ್ ಬಂದಾಗ ಅಷ್ಟೇ. ಈಗ ಅವರಪ್ಪ ಶಾಸಕರು ಹಿಡಿಯಕ್ಕೆ ಆಗ್ತಾ ಇಲ್ಲ, ಎರಡಕ್ಕ ಹಾಕ್ಬೇಕು, ಎರಡಕ್ಕ. ನಾವು ಹತ್ತು ಹೊಂದಾಣಿಕೆಯಿಂದ ನಾವು ರಾಜಕಾರಣ ಮಾಡಿದ್ವಿ. ನಮ್ಮ ಶ್ರೀನಿವಾಸ ಪಂತಣ್ಣವರು, ನಮ್ಮ ಸಪ್ತಗಿರಿ ಶಂಕರ್ ನಾಯಕರು ಕಳೆದ ಬಾರಿ ಎಲೆಕ್ಷನ್ ನಿಂತರು. ಅದೇ ರೀತಿ ನಮ್ಮ ಚನ್ನಗಪ್ಪನ ಸುಪುತ್ರರಾದಂತ ವೇಣುಗೋಪಾಲ್ ಅವರು, ನಮ್ಮ ರಾಜಣ್ಣ ಅವರು, ಲಂಬರಾಜಣ್ಣ ಅಂದ್ರೆ ಫೇಮಸ್, ಜೆ ಡಿ ಎಸ್ ಅಂದ್ರೆ ಲಂಬರಾಜಣ್ಣ, ನಮ್ಮ ಗುರಣ್ಣ, ಈ ಭಾಗದಲ್ಲಿ ರಂಗಶಾಮಣ್ಣ, ಬಿ ಎಂ ಎಸ್, ಮತ್ತೆ ಮೈಮಣ್ಣ, ಇವ್ರು ಹುಲಿ ಹುಳಿಲಿ ಈ ಭಾಗದಲ್ಲಿ ನಮ್ದೇನು ಬೇಳೆ ಬೇಯಲ್ಲ, ಅಷ್ಟು ಸ್ಟ್ರಾಂಗ್ ನಮ್ಮ ಇವ್ರು ನಾಲ್ಕು ಜನ. ಅದೇ ರೀತಿ ನಮ್ಮ ಬೈರೇಗೌಡರು ಆ ಭಾಗದಲ್ಲಿ ಆ ವಯಸ್ಸಾಗಿದ್ರು ನಡೆಸ್ತಾರೆ ಅವರು. ನಮ್ಮ ಬಿಜೆಪಿಲಿ ಇದ್ರು, ಅಲ್ಲಿ ಹೋಗ್ಯವ್ರೆ, ಈಗೆಲ್ಲ ಒಂದಾಗ್ಬಿಟ್ವಿ. ನಮ್ಮ ಹಿರಿಯರು ಇನ್ನೊಬ್ರು ವೆಂಕಟಪ್ಪರು, ನಮ್ಮ ಹಿರಿಯರಾದಂತ ಸೆಟ್ಟು ಜಗದೀಶ್ ಪ್ರಸಾದ್ ಅವರು, ಮತ್ತೆ ತಿಮ್ಮರಾಯಪ್ಪ ತಿಮ್ಮ ನಮ್ಮ ಅಧ್ಯಕ್ಷರು ತಿಮ್ಮರಾಯಪ್ಪನವರು, ನಮ್ಮ ಜಗದೀಶ್ ಚೌಧರಿ ಅವರು, ಮತ್ತೆ ವೆಂಕಟೇಶ್ ಅವರು, ಹನುಮಂತ್ ಈಗ ತಾನೇ ನಮ್ಮ ಇನ್ನೊಂದು ಊರಲ್ಲಿ ಸೇರ್ಕೊಂತು ಹನುಮಂತರಾಜ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಒಳ್ಳೆ ವ್ಯಕ್ತಿ ಹನುಮಂತರಾಜ್ ಅವರು, ಮತ್ತೆ ನಮ್ಮ ಬೃಂಗೇಶ್ ಅವರು, ಮಲ್ಲಣ್ಣವರು, ಮತ್ತೆ ನಾಗರಾಜ್ ಅವರು, ನಮ್ಮ ಹರೀಶ್ ಅವರು, ನರೇಂದ್ರ, ನಮ್ಮ ನಮ್ಮ ಆತ್ಮೀಯರು, ಕ್ಷತ್ರಿಯ ಸಮಾಜದ ಮುಖಂಡರು, ಮಾಜಿ ಶಾಸಕರು, ಸೊ ಈ ಭಾಗದ ಮುಖಂಡರಂತ ನಮ್ಮ ನರೇಂದ್ರ ಬಾಬು ಅವರು, ಅದೇ ರೀತಿ ನಮ್ಮ ಯಾರು ಅನ್ಯ ಭಾವಿಸ್ಬೇಡಿ, ಎಲ್ಲ ಇಲ್ಲಿ ಬಂದಿರುವಂತ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅಕ್ಕಂಗಿರು, ಅಣ್ತಂದಿರು, ಮುಖ್ಯವಾಗಿ ಪತ್ರಕರ್ತರು ಬಂದಿದ್ದೀರಾ. ಇವತ್ತು ನರೇಂದ್ರ ಮೋದಿ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ, ಇಡೀ ಪ್ರಪಂಚ ಹೊರಗಡೆ ಮೆಚ್ಕೊಂಡಿದೆ. ನಾವೇನ್ ಮಾಡಿದ್ರು ನರೇಂದ್ರ ಮೋದಿನ ಸೋಲ್ಸಕ್ಕೆ ಯಾರ ಕೈಯಿಂದಲೂ ಆಗದೇ ಇಲ್ಲ. ಇನ್ನೊಂದು ಹತ್ತು ವರ್ಷ ಆಮೇಲೆ ನೋಡೋಣ. ಅದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಕ್ಷ ಬರೋದು ಅನುಮಾನವೇ ಇಲ್ಲ. ಆದ್ರೆ ನಮ್ಗೆ ನಮ್ಮ ಭಾಗದಲ್ಲಿ ನಮ್ ಸುಧಾಕರ್ ಅನ್ನೋರು ಗೆಲ್ಬೇಕು, ಇಲ್ಲಾಂದ್ರೆ ನಮ್ಗೇನು ಪ್ರಯೋಜನ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು. ಇವತ್ತು ಜೆ ಡಿ ಎಸ್ ಬಿಜೆಪಿ ಒಂದಾಗಿ ನಾವು ಹೆಚ್ಚಿನ ಲೀಡನ್ನ ಕೊಡ್ಲಿಲ್ಲ ಅಂದ್ರೆ ನಮ್ಗೇನು ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ಶಾಸಕರು ಬಹಳ ಮೆರಿತಾ ಇದ್ದಾರೆ. ನಾವು ಕೆಲಸವನ್ನ ಮಾಡಿ ತೋರಿಸ್ಬೇಕು. ನಾನ್ ಶಾಸಕನಾಗಿದ್ದಾಗ ಈ ಬಡ ಹೆಣ್ಣು ಮಕ್ಕಳಿಗೋಸ್ಕರ ಡಿಗ್ರಿ ಕಾಲೇಜ್ ಮಾಡಿದ್ರಿ, ಕಾಂಗ್ರೆಸ್ ಅವ್ರು ಮಾಡಿದ್ರಾ? ಒಂದು ಕಾಲೇಜ್ ಮಾಡಿದ್ರಾ? ಈ ಡಿಗ್ರಿ ಕಾಲೇಜ್ ಮಾಡಿದ್ ನಾನು, ನಮ್ಮ ಯಡಿಯೂರಪ್ಪ ಸಾಹೇಬ್ರು ಇದ್ದಾಗ ಕೊಟ್ಟಂತ ಕಾಲೇಜು. ಅದೇ ರೀತಿ ಮೂರು ಹಾಸ್ಟೆಲ್ ಕೊಟ್ವಿ.
ಯಾರು ಮಾಡಿದ್ರು? ಈ- ಈ ಬೇರೆ ಪಕ್ಷದವರು ಮಾಡಲ್ಲ, ಬಡವ್ರ ಬಗ್ಗೆ ಯೋಚನೆ ಮಾಡಲ್ಲ. ಅವ್ರು ಏನಪ್ಪ ಯೋಚನೆ ಮಾಡ್ತಾರೆ ಅಂದ್ರೆ, ಕಾಂಗ್ರೆಸ್ ಅವರು ಕುಡ್ಸು ಮನಸ್ಸು, ಕುಡ್ಸು ಮನಸ್ಸು, ಇಷ್ಟೇ ಅವ್ರ ಕೆಲಸ, ಇನ್ನೇನು ಮಾಡಲ್ಲ ಕಾಂಗ್ರೆಸ್ ಅವರು. ದಯಮಾಡಿ ಯೋಚನೆ ಮಾಡ್ಬೇಕು. ನಾವು ಸೋತಿರ್ಬೋದು, ಆದ್ರೆ ನಾವ್ ಏನ್ ಮಾಡ್ತೀವಿ ಅದೇ ಶಾಶ್ವತ ಉಳಿಯೋದು. ನಮ್ ಸುಧಾಕರ್ ಅಣ್ಣವ್ರ ಬಗ್ಗೆ ಹೇಳಂಗೆ ಇಲ್ಲ, ಬಹಳ ಚತುರರು. ಅಭಿವೃದ್ಧಿಯಲ್ಲಿ ನೀವ್ ಹೇಳಬೇಕಾಗಿಲ್ಲ. ಈ ಚಿತ್ರವನ್ನೇ ಬದಲಾವಣೆ ಮಾಡ್ತಾರೆ. ನಂದಿ ಬೆಟ್ಟಕ್ಕೆ ತೊಂಬತ್ತೈದು ಕೋಟಿ ತಂದು ರೋಪನ್ನು ಮಾಡಿಸಿದ್ರು. ನಮ್ ಶಿವಗಂಗೆ ಬೆಟ್ಟಕ್ಕೆ ನಾನು ಅವತ್ತು ಹೇಳಿದ್ದೆ, ಇವತ್ತು ಮಾಡಿಸಿ ಅಂತ ಮಾತು ಕೊಟ್ಟವ್ರೆ. ಇಂತಹ ಒಂದು ಸುಧಾಕರ್ ಅಣ್ಣವ್ರನ್ನ ನಾವು ಗೆಲ್ಲಿಸಲೇಬೇಕು. ಯಾಕೆಂದ್ರೆ ಅಭಿವೃದ್ಧಿ ಕಡೆ ನಾವು ಗಮನ ಹರಿಸ್ಬೇಕು. ನಮ್ ಕಾಲದಲ್ಲಿ ಆರು ಹಾಸ್ಪಿಟಲ್ಗಳು ಉದ್ಘಾಟನೆ ಮಾಡಿದ್ವಿ. ಯಾರ್ರೀ ಮಾಡಿದ್ರು? ಕಾಂಗ್ರೆಸ್ ಒಂದು ಹಾಸ್ಪಿಟಲ್ ಮಾಡಿದಾರ? ಒಂದು ಸೋಲೂರು, ಒಂದು ಮಾರ್ಗುಂಡಳ್ಳಿ, ಒಂದು ಸ- ನರಸೀಪುರ, ಇನ್ನೊಂದು ತ್ಯಾಮುಂಡು, ತರ್ಸಿಘಟ್ಟ. ಮತ್ತೆ ಸೊ- ನಾವು ಶ್ರೀನಿವಾಸ ಮೂರ್ತಿ ಅವರು ನೂರ್ ಬೆಡ್ ಹಾಸ್ಪಿಟಲ್ಗೆ ಏರ್ಸಿದ್ವಿ. ಪಾಪ ಶ್ರೀನಿವಾಸ ಮೂರ್ತಿ ಸರ್ಕಾರ ಇರ್ಲಿಲ್ಲ, ಅವರು ಮಾಡೋರೆ ಕೆಲಸ. ಆದ್ರೆ ಸ್ವಲ್ಪ ಯಾಮಾರ್ಬಿಟ್ರು ಅವರು. ಹತ್ತು ವರ್ಷ ಇತ್ತು, ಯಾಮಾರ್ಬಿಟ್ರು, ಅಧಿಕಾರ ಇರ್ಲಿಲ್ಲ ಅವ್ರಿಗೆ, ಅದಕ್ಕೋಸ್ಕರ. ಆಮೇಲೆ ನಾವ್ ಏನ್ ರೈತರು ಸಾಲ ಮನ್ನಾ ಮಾಡಿದ್ದು ನಮ್ಮ ಕುಮಾರಣ್ಣ, ನಮ್ಮ ಫೈನಾನ್ಸ್ ಮಿನಿಸ್ಟರ್ ಹುಲಿ ಯಡಿಯೂರಪ್ಪನವರು. ಅದೊಂದೇ ಅಲ್ಲ, ಅವರಿಬ್ರು ಸೇರಿ ರೈತರ ಸಹ, ಇವ್ರು ಫೈನಾನ್ಸ್ ಮಿನಿಸ್ಟರ್, ಅವ್ರ ಮುಖ್ಯಮಂತ್ರಿ. ಜೊತೆಗೆ ಹಾಲ್ಗೆ ನಾನು ಶಾಸಕನಾಗಿದ್ದಾಗ ಸೋಮಶೇಖರ್ ರೆಡ್ಡಿ ಅಧ್ಯಕ್ಷ ಆಗಿದ್ರು. ಎರಡು ರೂಪಾಯಿ ಬಡವರ ಹೆಣ್ಣು ಮಕ್ಕಳ ಕಷ್ಟ ನೀಗೋಕ್ಕೋಸ್ಕರ ಎರಡು ರೂಪಾಯಿ ಅವತ್ತು ಹಾಲಿನ ರೇಟ್ ಅನ್ನ ಕೊಟ್ಟಿದ್ದು ಇದೇ ದಾಬಸ್ಪೇಟೆಯಲ್ಲಿ. ಇವತ್ತು ಐದು ರೂಪಾಯಿ ಕೊಡ್ತಾ ಇದ್ದೀವಿ. ಆದ್ರೆ ಅವತ್ತು ಫೌಂಡೇಶನ್ ಹಾಕಿದ್ದಾರು. ಆ ಬಡ ಹೆಣ್ಣು ಮಕ್ಕಳಿಗೆ ಭಾಗ್ಯ ಲಕ್ಷ್ಮಿ ಕೊಟ್ಟಿದ್ದು ಯಾರು? ನಮ್ಮ ಯಡಿಯೂರಪ್ಪ ಸಾಹೇಬರು ಕೊಟ್ಟಿದ್ದು. ಅದೇ ರೀತಿ ಈ ಕುಮಾರಣ್ಣವ್ರು ಕೊಟ್ಟಿದ್ದು. ಕುಮಾರಣ್ಣವ್ರಿಗೆ ಟೈಮ್ ಇರ್ಲಿಲ್ಲ, ಬರೀ ಹದ್ನಾಲ್ಕು ತಿಂಗಳು. ಅದ್ರಲ್ಲೂ ಕಾಲು ಎಳ್ದು ಬಿಟ್ರು, ಜಾತಿ ಹೆಸರು ಹೇಳ್ಕೊಂಡೆ ಕಾಲು ಎಳ್ದು ಬಿಟ್ರು. ಪಾಪ ಅವ್ರಿಗೆ ಕೆಲಸ ಮಾಡಕ್ಕೆ ಬಿಡ್ಲಿಲ್ಲ. ನಮ್ ಡಾಕ್ಟರ್ನ ಆ ಕುಮಾರಣ್ಣ ಇದ್ದಾಗ ಒಂದು ಐದೈದು ಸಾವಿರ ಕೋಟಿ ತರ್ಬೋದಾಯ್ತು. ಇವರು ಸ್ವಲ್ಪ ಯಾಮಾರ್ಬಿಟ್ರು ನಮ್ ಡಾಕ್ಟರ್ನ, ಇಲ್ಲಾಂದ್ರೆ ಅವ್ನ ಅವನ ಗೆಲ್ತಲೇ ಇಲ್ಲ. ಜೊತೆಗೆ ನಮ್ಮಲ್ಲೂ ಸ್ವಲ್ಪ ಮಿಸ್ಟೇಕ್ ಆಗೋಯ್ತು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕ ಕಾಂಗ್ರೆಸ್ ಬರ್ತಾನೆ ಇಲ್ಲ. ನಮ್ಮ ನೆಲಮಂಗಲದಲ್ಲಿ ಕಾಂಗ್ರೆಸ್ ಬರವೇ ಇಲ್ಲ. ಆದ್ರೆ ನಮ್ಮ ಒಂದು ವ್ಯತ್ಯಾಸದಿಂದ ಕಾಂಗ್ರೆಸ್ ಬಂತು. ಆದ್ರೆ ಬರ್ಲಿ, ಯಾಕಂದ್ರೆ ಯಾರು ಏನ್ ಮಾಡಕ್ಕಾಗಲ್ಲ. ಇವತ್ತು ನಮ್ ಸುಧಾಕರ್ ಗೆಲ್ಸ್ಕೊಳ್ರಿ. ನಾವ್ ಈ ಭಾಗದ ಕಂಪ್ಲೀಟ್ ಎಲ್ಲ J D S B J P M L ಎಗಳೇ ಇರ್ತೀವಿ, ಅದು ಅನುಮಾನವೇ ಬೇಡ. ಅಂತ ಸುಧಾಕರ್ ನಾವು ಕಳ್ಕೊಂಡ್ರೆ ದಯಮಾಡಿ ನಾವಿನ್ನ ರಾಜಕೀಯ ಮಾಡಕ್ಕೆ ಆಗಲ್ಲ. ವೇದಿಕೆ ಮೇಲೆ ಇರೋರು ನಾವೆಲ್ಲ ಮನೆ ಕಡೆ ಹೋಗ್ಬೇಕು. ಅದಕ್ಕೋಸ್ಕರ ಇದು ಪರ.